ಚಾದೋ ಒಂದಕ್ಕಿ ನುಡಿಯಾದೋ ನಂದನ ಗಾನವಾದೋ.
ಹಂಗೆ ಬಗ್ಬೇಡ, ಏನ್ ಅನ್ಕೊಂಡೆ ಅವರು.
ರೇಷ್ಮೆ ಸೀರೆ ಉಟ್ಕೊಂಡು ರೆಡಿ ಆಗಿ ಅವರೇ ಚೆನ್ನಾಗಿ ಕಾಣಿಸ್ತಾ ಮತ್ತೆ. ರಾತ್ರಿ ಗಣಪತಿ ಹೋಮ ಮಾಡಿರೋದಾ? ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. So ಇದು ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಇವಾಗ ಜಸ್ಟ್ 9:30 ಟೈಮು. ಏನಪ್ಪ ಇವಳಿಗೆ ಇನ್ನೂ ಸರಿ ಹೋಗಿಲ್ವಾ ಆರೋಗ್ಯ ಅಂತ ಅನ್ಕೋಬೇಡಿ, ಇದ್ದಿದ್ದೆ ಅಲ್ವಾ. ಮೊದಲೇ ಸ್ವಲ್ಪ ಈ ಬರೀ ಶೆಕೆ ಟೈಮ್ ಆಗಿದ್ದಿದ್ರೆ ಪರವಾಗಿರಲಿಲ್ಲ. ವೆದರು ಇಬ್ನಿ ಬೀಳೋ ಟೈಮು, ಗಾಳಿ ಟೈಮ್ ಆಗಿರೋದ್ರಿಂದ ಕೆಮ್ಮು ನೆಗಡಿ ಕಡಿಮೆ ಆಗೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಅದರಲ್ಲೂ ನಾವಿರುವಂಥ ಈಗ ಆಲ್ಮೋಸ್ಟ್ ಫಂಕ್ಷನ್ ಫಂಕ್ಷನ್ ಅಂದ್ಕೊಂಡು ಫಂಕ್ಷನ್ಗಳು ಅಟೆಂಡ್ ಮಾಡಿಕೊಂಡು ಅಲ್ಲಿ ಫುಡ್ಡೆಲ್ಲ ತಿಂದ್ಕೊಂಡು ಯಾವುದೇ ರೀತಿ ಕಂಟ್ರೋಲು ಮಾಡೋಕ್ಕಾಗಲ್ಲ. ನೋಡೋಣ ಯಾವಾಗ ಹುಷಾರಾಗುತ್ತೆ, ಎಷ್ಟು ದಿನ ತಗೊಳುತ್ತೆ ಅಂತ ಹೇಳಿ. ಮೊದಲನೇದಾಗಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನಿನ್ನೂ ವಾರ ಮಾಡಿಲ್ಲ. ಇಬ್ಬನಿ ಸಿಕ್ಕಾಪಟ್ಟೆ ಬೀಳ್ತಾಯಿದೆ, ತುಂಬ ಚಳಿ ಇರೋದ್ರಿಂದ. ಜೊತೆಗೆ ಏನಾಗ್ತಾಯಿದೆ ಅಂದರೆ ನನಗೆ ಕೆಮ್ಮು, ಸಿಕ್ಕಾಪಟ್ಟೆ ಕೆಮ್ಮು ನೈಟ್ ಟೈಮ್ ಬರುತ್ತೆ. ಬೆಳಗಿನ ಜಾವ ಆಗ್ತಾ ಆಗ್ತಾ ಕಡಿಮೆ ಆಗುತ್ತೆ. ಬೆಳಗಿನ ಜಾವದಲ್ಲಿ ಸ್ವಲ್ಪ ನಿದ್ದೆ ಮಾಡೋದಕ್ಕಾಗೋದು ನನಗೆ. ಹಂಗಾಗಿ ಏನಾಗ್ತಾಯಿದೆ ಅಂದರೆ ಬೆಳಗಿನ ಜಾವದಲ್ಲಿ ಮಲ್ಕೋತೀನಿ ಸ್ವಲ್ಪ ಹೊತ್ತು, ಬೆಳಗ್ಗೆ ಬೇಗ ಏಳೋಕ್ಕಾಗಲ್ಲ ಚಳಿಗೂ ಅದಕ್ಕೂ. ಮತ್ತು ಇನ್ನೂ ಜಾಸ್ತಿ ಹುಷಾರು ತಪ್ಪಿಟ್ರೆ ಏನು ಮಾಡೋದು? ಹಾಗಾಗಿ ಬೆಳಗ್ಗೆ ಟೈಮ್ ಸ್ವಲ್ಪ ಲೇಟಾಗಿ ಏಳೋದ್ರಿಂದ ಇವತ್ತು ವಾರ ಆಗಿಲ್ಲ. ವಾರ ಅಂತಲ್ಲ, ಕೆಲಸನೇ ಏನೂ ಮಾಡಿಲ್ಲ. ನೋಡ್ತಾ ಇದ್ದೀರಾ, ಜಸ್ಟ್ ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಬೇಷನ್ ತುಂಬ ಪಾತ್ರೆ ಬಿದ್ದಿದೆ, ಪಾತ್ರೆ ತೊಳಿಬೇಕು, ಕಸ ಗುಡಿಸೋದು, ಒರೆಸೋದು, ಅದ್ರ ಜೊತೆಗೆ ಇವತ್ತು ಫಂಕ್ಷನ್ಸ್ಗಳು ಅಟೆಂಡ್ ಮಾಡೋದು, ಅದ್ರ ಜೊತೆಗೆ ನಮ್ಮೊಂದು ಮನೆ ಖಾಲಿಯಾಗಿದೆ, ಅದನ್ನು ಕ್ಲೀನಿಂಗಿಗೆ ಬಂದವರೆ. ಹಸ್ಬೆಂಡು ಎಲ್ಲೋ ಹೊರಗಡೆ ಹೋಗೋರೆ, ಕೆಲಸ ಐತೆ ಅಂತ ಅವರಿಲ್ಲ. ಕ್ಲೀನಿಂಗಿಗೆ ಒಂದು ಹುಡ್ಗನ ಕಳಿಸ್ಬಿಟ್ಟು ಹೋಗೋರೆ. ಏನಪ್ಪ ಅಂದರೆ ನನ್ನ ಮಗನಿಗೆ, ಚಿಕ್ಕವನಿಗೆ ಇವತ್ತು ರಜೆ ಇರೋ ಕಾರಣ ಒಂದು ಸ್ವಲ್ಪ ನೋಡ್ಕೋತವನೆ. ಹೋಗಿ ನಾನೊಂದು ರೌಂಡ್ ನೋಡ್ಕೊಬರ್ಬೇಕು ಹೆಂಗೆ ಕ್ಲೀನ್ ಮಾಡ್ತವ್ರೆ ಅಂತ ಹೇಳಿ. ಇಲ್ಲಿ ಕೆಲಸ ಮಾಡಲಾ, ಅಲ್ಲಿ ಹೋಗಿ ನೋಡ್ಕೊಂಡು ಬರಲಾ, ಅದ್ರ ಜೊತೆಗೆ ಫಂಕ್ಷನ್ಗೆ ಹೋಗುವಷ್ಟ್ರಲ್ಲಿ ಕೆಲಸ ಮುಗಿಸಿ ವಾರ ಪೂಜೆ ಎಲ್ಲ ಮುಗಿಸಿ ಹೋಗಬೇಕು. ನಂಗೆ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ. ಆ್ಯಂಡ್ ಇವತ್ತು ಬಂದು ತಿಂಡಿಗೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ, ವೆಜಿಟೇಬಲ್ ಫ್ರೈಡ್ ರೈಸು. ಅದನ್ನು ಕೂಡ ಇನ್ನೇನು ಆಯಿತು ಅಂತಲೇ ಹೇಳ್ಬೋದು.
ಇವಾಗ ಇದನ್ನು ಆಫ್ ಮಾಡಿಬಿಟ್ಟು ಅಲ್ಲಿ ಹೋಗೋ ಮನೆ ಹತ್ರ ನೋಡ್ಕೊಂಡು ಬಂದುಬಿಟ್ಟು ಸಿಗ್ತೀನಿ. ಹಾಗೆ ಇಲ್ಲಿ ನಮ್ಮ ಪಕ್ಕದ ಮನೆಯಲ್ಲಿ ಚಪ್ರದ ಪೂಜೆ ನಡೀತಾ ಇತ್ತು. ಅಲ್ಲಿಗೆ ಬಂದು ಕುಂಕುಮ ತಗೊಂಡು, ಹೇಳಿದ್ನಲ್ಲ ಮನೆ ನೋಡಿ ಹಿಂಗೆ ಖಾಲಿ ಮಾಡಿಬಿಟ್ಟು ಹೋಗಿರ್ತವೆ, ಹೇಳಿರಲ್ಲ ಕೇಳಿರಲ್ಲ, ತಿಂದಿದ್ದ ಪಾತ್ರೆನೂ ಹಂಗೆ ಬಿಟ್ಬಿಟ್ಟು ಹೋಗವೆ. ಎಂಥ ಕಚಡ ಬುದ್ಧಿಗಳು ಕಲ್ತಿರ್ತಾರೆ ಅಂತಂದರೆ ಬಾಡಿಗೆಗೆ ಬರೋ ಅಂಥವ್ರು ಅವ್ರ ಮನೆ ಅಂದ್ಕೊಂಡು ಅವ್ರ ಮನೆ ಥರ ನೋಡೋದೇ ಇಲ್ಲ. ಎಲ್ಲನೂ ಕ್ಲೀನ್ ಮಾಡ್ಕೊಬತ್ತವ್ರೆ. ಅಂದರೆ ಈಗ ರೀಸೆಂಟಾಗಿ ಬಂದಿದ್ದು, ಎಲ್ಲ ಪೇಂಟೆಲ್ಲ ಮಾಡಿಸ್ಕೊಟ್ಟಿದ್ವಿ. ಸೊ ಹಂಗಾಗಿ ಅಷ್ಟಾಗಿ ಏನು ಗೋಡೆ ಎಲ್ಲ ಗಲೀಜಾಗಿಲ್ಲ. ಲೈಟು ಬಲ್ಪ್ ಹಾಕೋ, ಇದು ಬಲ್ಪ್ ಹೋಗ್ಬಿಟ್ಟೈತಾ? ಹ್ಞೂ, ಹೋಗೈತೆ. ಕಿಚನ್ ತಗೊಂಡೋಗಿ ಇಟ್ಬಿಟ್ಟು ಬಂದ್ಬಿಡಿ ಎಲ್ಲರೂ ಫಸ್ಟು.
ತಗೊಂಡಾಗ ಇಟ್ಬಿಟ್ಟು ಸೋಪಿನ ಪುಡಿ ಹಾಕ್ಬಿಟ್ಟು.
ಹ್ಞೂ, ನೀಟಾಗಿ ತೊಳ್ಕೊಳ್ಳಂತೆ, ಹೋಗ್ ಬೇಗ.
ಬಾ, ಎತ್ಬಿಟ್ಟು ಇದೆ.
ಫಾಸ್ಟ್ ಫಾಸ್ಟಾಗಿ ಇಟ್ಟು ಬರೋಗು ಪಾಪ.
ಬಾಟ್ಲುಗಳು ಅಂತ ರಮೇಶಣ್ಣಂಗೆ ತೋರಿಸ್ಬಿಡಿ, ಅಣ್ಣಂಗೆ ಬಾಟ್ಲುಗಳು ಅಂತ.
ಬಾಡಿಗೆ ಕೊಟ್ಟರೆ ಒಂದೊಂದು ಸಾರಿ ಈ ವೇಸ್ಟ್ ಕೆಲಸ. ನೀರು ಇದ್ಬಿಡು, ನೀರು ಖಾಲಿ ಕ್ಯಾನ್ ಮಾಡ್ಬಿಟ್ಟು ತಗೊಂಡೋಗಿ.
ಅಲ್ಲಿ ನೀರು ಬಿಡು ಕಾನೂನಿನ.
ಹೋಗಲ್ಲಿ, ಅಲ್ಲಿ ವಾಶ್ರೂಮ್ಗೆ ಒಯ್ಯಿ, ಅಲ್ಲಿ ಕೆಳಗಡೆ ಎಲ್ಲ ಆರುತ್ತೆ, ವಾಶ್ರೂಮ್ಗೆ ಒಯ್ದ್ಬಿಡೋಗು. ಮನೆ ಕ್ಲೀನ್ ಮಾಡಿಸಿ, ದುಡ್ಡು ಖರ್ಚು ಮಾಡಿ ಮನೆ ಕಟ್ಟಿ, ಪೇಂಟ್ ಮಾಡಿಸಿ, ಏ ಕಡೆಯ ಖಾಲಿ ಮಾಡಲ್ವಾ? ಕಡೆಯ ಖಾಲಿ ಮಾಡಿ ತೊಳಿಬೇಕು, ಅದಕ್ಕೇನು ಕೂದೆ? ಹೇಳಿದ ಮತ್ತೊಂದು ಕೇಳಲ್ಲ ಖುಷಿ ನೀನು. ನೀರಿನ ವ್ಯವಸ್ಥೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡೋದಲ್ಲದೆ ಅವರು ಖಾಲಿ ಮಾಡ್ಕೊಂಡು ಹೋದಾಗ ಅವರು ಮನೆ ಏನು ಇಷ್ಟೊಂದು ಸ್ಮೆಲ್ ಹೊಡಿತೈತೆ ಮಾಡೋದಲ್ಲದೆ ಈ ಕಚಡ ಕೆಲಸ ಮಾಡ್ಬಿಟ್ಟು ಹೋಗೋದನ್ನು ಕ್ಲೀನ್ ಮಾಡಿಸ್ಬೇಕು. ಇವೆಲ್ಲ ಚೀಲಕ್ಕೆ ಹಾಕೋಗು ಮಧು. ಏ ಬೈಲಿ ಬೈಲಿ ಬೈಲಿ, ಇಲ್ಲಿ ನಿಂತ್ಕೋ, ಕೆಳಕ್ಕೆ ಎಸಿತಾನೆ, ಚೀಲಕ್ಕೆ ಹಾಕೋ, ಒಟ್ಟಿಗೆ ಚೀಲಕ್ಕೆ ತುಂಬ್ಕೊಂಡು ಹೋಗೋ ಅವೆಲ್ಲನೂ. ಈ ತಲೆ ಮೇಲೆ ಎಸ್ಬಿಟ್ಟೆ ಖುಷಿ, ಎತ್ಕೋವೆಲ್ಲನೂ ಎತ್ಕೊಂಡು ಚೀಲಕ್ಕೆ ಹಾಕೋ.
ಕ್ಯಾನು ತಗೋಣ ಹಂಗೆ.
ಹ್ಞೂ ಹ್ಞೂ ಕೊಡು, ಎತ್ತಾಕ್ಬೇಡ, ತಗೊಂಡೋಗ ಹಂಗೆ ಕೈಯಲ್ಲಿ.
ಯಾನ್ ಎತ್ತಾಕ್ಬಿಡ ಬಿಡು.
ಹ್ಞೂ, ಅವು ಇನ್ನೊಂದು ಸರಿ ತಗೊಂಡೋಗುರು ಬಿಡು. ಕೊಡು ಕ್ಯಾನ, ನಿಧಾನಕ್ಕೆ ಕೊಡು. ಹ್ಞೂ, ಹಾಕೋ ಚೀಲದೊಳಕ್ಕೆ ಹಾಕೋ, ಚೀಲದೊಳಕ್ಕೆ ಹಾಕೊಂಡು ತಗೊಂಡೋಗು. ಏಯ್, ಎತ್ಕೊಂಡು ನಡಿಯೋ. ಅದನ್ನ ಮೇಲಿಂದ ಬಿಡ್ತೀನಿ ಅಂತೀಯ ನೋಡು, ತಗೊಂಡೋಗಿ ಬೇಗ. ಬತ್ತವನೆ ಕಣ, ನಡಿ ತಗೊಂಡೋಗು. ಬೇಗ ಇಟ್ಬಿಟ್ಪ, ಇದನ್ನು ತಕೋ ಹೋಗ್ಬೇ, ಒಯ್ತೀನಿ ನನ್ನ ಮನೆಗೆ. ಮೇಲೆ ಎತ್ಕೋ, ರೆಗ್ಯುಲೇಟ್ರ್ ಚೆನ್ನಾಗೈತೆ, ಒಯ್ತದೆ ಖುಷಿ. ಅದು ಇಟ್ಟು ಬರೋಕ್ಕೂ ಒಂದು ಒಪ್ಪತ್ತು ಒಯ್ತಾರೆ. ಅಜ್ಜೆ ನೋಡು, ಹೆಜ್ಜೆ ಹೆಂಗೆ ಹಾಕ್ತಾರೆ ಸುಮ್ಮನೆ. ಬೇಗ ಬಾ. ನೋಡು ನೋಡು, ನಾನು ನೋಡ್ತಾ ಇದ್ದೀನಿ ಏನೋ ಕಾರಣಕ್ಕೂ ವಾಪಸ್ ಹೋಗಿ ಗೇಟನ್ನು ಬಾಕ್ಲಾಕೊ ಬತ್ತವನೆ. ಸೊ ಫ್ಯಾಮ್, ಇವಾಗ ಇವರು ಕ್ಲೀನಾಗಿ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಳ್ಳಿ. ನಾನು ವಾರದ ಕೆಲಸ ಎಲ್ಲ ಸ್ವಲ್ಪ ಮಾಡಬೇಕು, ಮನೆಯೆಲ್ಲ ಇವಾಗ ಮಾಪ್ ಮಾಡ್ಕೊಂಡು ಬರಬೇಕು. ಇಲ್ಲೇ ನಿಂತ್ಕೊಂಡ್ರೆ ಆಗಲ್ಲ. ಸಿಕ್ಕಾಪಟ್ಟೆ ಸ್ಮೆಲ್ ಹೊಡಿತೈತೆ ಯಪ್ಪ. ಗಲೀಜು ಅಷ್ಟು ಗಲೀಜು ಕಾಣಿಸ್ತಾನೆ. ಈಗ ರೀಸೆಂಟಾಗಿ ಬಂದಿತ್ತಲ್ವಾ, ಆದರೆ ಸ್ಮೆಲ್ ಹೆವಿ ಸ್ಮೆಲ್ ಹೊಡೀತು ಗೊತ್ತೈತೆ ಯಪ್ಪ. ಕೇಳ್ತೀನಿ, ಫೋನ್ ಮಾಡ್ತೀನಿ ತಾಳು. ವಾಶ್ರೂಮ್ ಅಂತೂ ದೇವ ಸುಮ್ಮನೆ ಏನಾರು ವೆಹಿಕಲ್ಗಳು ನಿಂತವೆ ನೋಡಿ ಯಪ್ಪ. ಏ, ಇದು ಯಾರೋ ಇಲ್ಲಿಗೆ ಚೆಲ್ದವ್ರು ಅಕ್ಕಿನ?
ಹಾ?
ಯಾರು ಇಲ್ಲಿಗೆ ಚೆಲ್ದವ್ರು?
ಅಯ್ಯೋ, ಅಕ್ಕಿ ಹಾಕ್ತೀನಿ ಅಂದ್ಬಿಟ್ಟು ಅಲ್ಲಿ ಚೆಲ್ದ ನಮ್ ಚಿನ್ನು.
ಇಲ್ಗಾಕರ ಖುಷಿ.
ಅಕ್ಕಿ ಅಕ್ಕಿ
ಅದನ್ನ ಅದ್ ಅಕ್ಕಿ ಖುಷಿ ಅದು.
ಅನ್ನ ಬೇಯಿಸ್ಬಿಟ್ಟು ಚೂರ್ದ ಅಲ್ಲಿ ಸುರಿ ಬಿಟ್ಟು.
ಎಂಥ ಕಚಡ ಕೆಲಸ ಕಲ್ತಿದಿ ಅಂದ್ರೆ ಖುಷಿ ನೀನು. ಏ.
ತೆಗಿತಾನೆ ನೋಡಿ ಅವನೇ.
ಹಾಗೆ ನಮ್ಮ ತೊಗರಿಕಾಯಿ ಗಿಡಗಳು ನೋಡಿ, ಎಲ್ಲ ತೊಗರಿಕಾಯಿ ಎಲ್ಲ ಬಿಟ್ಟೈತೆ. ಏನಪ್ಪ ಅಂತಂದರೆ ಕಳ್ಳರು ಕಾಕ್ರು ಕಾಟ ಜಾಸ್ತಿ ಆಗ್ಬಿಟ್ಟೈತೆ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗ್ಬಿಟ್ಟಿತ್ತು, ಅರ್ಧಕ್ಕರ್ಧ ಖಾಲಿಯಾಗೋಗವೆ. ಯಾರು ಉರ್ಕತ್ತವ್ರೆ ಅಂತ ಗೊತ್ತೈತೆ ಇಲ್ಲ ಕಾಯಿನ. ನಾನು ಷಷ್ಠಿ ನಾಳೆ ಅಂತ ಸ್ವಲ್ಪ ಉರ್ಕೊಂಡು ಹೋಗಿದ್ದೆ ಅಷ್ಟೇ. ನೋಡಿ, ಒಸಿ ಕಚ್ಚಿರಲಿಲ್ಲ ಕಾಯಿನ, ಫುಲ್ಲು ಗಿಡ ಪೂರ್ತಿ ಕಾಯಿ ಕಚ್ಚಿ ನಿಂತಿತ್ತು. ಎಲ್ಲನೂ ಕಿತ್ತಾಕ್ಬಿಟ್ಟವ್ರೆ, ಪೂರ್ತಿ ಮಲ್ಕೊಬಿಟ್ಟಿತ್ತು ಗಿಡ. ಎಲ್ಲನೂ ಊರಾಕ್ಬಿಟ್ಟವ್ರೆ, ಯಾರು ಊರ್ಕೊಂಡ್ರು ಅಂತ ಗೊತ್ತೈತಲ್ಲ.
ಇಲ್ಲಿ ಹೆಂಗೆ ಊರ್ಕೊಂಡವ್ರಿಗೆ ಮಾನ ಮರ್ಯಾದೆ ನಾಚಿಕೆ ಅನ್ನೋದು ಏನೂ ಇರಲ್ಲ ಈ ಜನಗಳಿಗೆ. ಅದೇನು ಹೊಟ್ಟೆಗೆ ಅನ್ನ ತಿಂತಾರೋ ಇಲ್ಲ ಸಗಣಿ ಅಥವಾ ಡ್ಯಾಶ್ ಡ್ಯಾಶ್ ಏನೇನಾದರೂ ತಿಂತಾರೋ ಗೊತ್ತಿಲ್ಲ. ಇವೆಲ್ಲ ಬಲ್ತಿಲ್ದೇ ಇರೋ ಕಾರಣ ಹಂಗೆ ಬಿಟ್ಟವ್ರೆ. ಎಲ್ಲ ಚೆನ್ನಾಗಿ ಕಚ್ಚೈತೆ, ಹಿಂಗೇನೆ ಕಚ್ಚಿತ್ತು. ಇಲ್ಲಿ ಹೆಂಗೆ ಮಲ್ಕೊಂಡೈತೆ ನೋಡಿ, ಈ ರೀತಿನೇ ಕಚ್ಚಿತ್ತು ತೊಗರಿಕಾಯಿ ಎಲ್ಲ. ಎಲ್ಲ ಊರ್ಕೊಬಿಟ್ಟವೆ. ದರಿದ್ರ ಜನಗಳು ಏನು ಬುದ್ಧಿ ಕಲ್ತವ್ರೆ ಅಂದರೆ, ಅವರೇನೋ ಹಾಕೊಂಡಿರ್ತಾರೆ ನೀರು ಪಾರು ಹಾಕೊಂಡು ನೋಡ್ಕೊಂಡು, ನಮ್ಗೆ ಯಾಕೆ ಅನ್ನೋದೇ ಇರಲ್ಲ ಜನಗಳಿಗೆ. ಅದೇನು ಬುದ್ಧಿ ಕಲ್ತಿರ್ತಾರೋ, ಅದು ಯಾಕೆ ಹಂಗೆ ಬುದ್ಧಿ ಕಲ್ತಿರ್ತಾರೋ ಒಂದು ಗೊತ್ತಾಗಲ್ಲ. ನೋಡೋಣ, ಈ ಒಂಚೂರು ಬಲಿಯೋಕ್ಕಾದ್ರೂ ಬಿಡ್ತಾರ, ಒಂದು ಸ್ವಲ್ಪ ಕುಯ್ಕೊಂಡು ನಮಗೂ ಸಾಂಬಾರು ಮಾಡ್ಕೊಂಡು ತಿನ್ನೋಕ್ಕೆ ಹಾಕೊಂಡಿರೋ ಫಲವಾಗಿ ಸಾಂಬಾರು ಮಾಡ್ಕೊಂಡು ತಿನ್ನೋಕೆ ಬಿಡ್ತಾರ ಅಂತ. ಬನ್ನಿ, ಮನೇಲಿ ಕೆಲಸ ಇದೆ, ಹೋಗೋಣ. ಪಪ್ಪಾಯಗಳೆಲ್ಲ ಬಿಟ್ಟಿದೆ, ಪಪ್ಪಾಯನೂ ಅಷ್ಟೇ ಹಂಗೇನೆ ಮಾಡಿದರು. ಸುಮಾರಾಗಿರೋನೇ ಎಲ್ಲನೂ ಕಿತ್ತು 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 ಹಾಕ್ಬಿಟ್ಟಿದ್ರು. ಇವಾಗ ಏನು ಮಾಡ್ತೀನಿ, ಅದಕ್ಕೆ ನಾನು ಸ್ವಲ್ಪ ದೇವ್ರತ್ತಂಗೆ ದೂರತ್ತಂಗೆನೇ ಕಾಯಿಗಳನ್ನ ಕಿತ್ಕೊಟ್ಟೋಯ್ತೀನಿ. ಬಂದೈತೆ ಇದು. ಆ ಗಿಡದಲ್ಲಂತೂ ಕಾಯಿನೇ ಬಿಟ್ಟಿಲ್ಲ ನೋಡಿ. ಗಾಡಿಗಳನ್ನೂ ಅಷ್ಟೇ, ಅವ್ರ ಯೋಗ್ಯತೆಗೆ ಅವ್ರ ಮನೆಗಳ ಹತ್ರ ಜಾಗ ಇತ್ತ ತಗೋಬೇಕು, ಇಲ್ವಾ ಎಲ್ಲನೂ ಮುಚ್ಕೊಂಡು ಸುಮ್ಮನೆ ಇರಬೇಕು. ಮನೆಗಳ ಹತ್ರ ಜಾಗ ಇಲ್ಲ ಅಂದರೂ ತಗೊಬಿಡ್ತಾರೆ, ತಂದಿಲ್ಲ ಹಾಕ್ಬಿಡ್ತಾರೆ. ನಾವೇನಾದರೂ ಒಂದು ಮಾಡೋಕ್ಕೂ ಗತಿ ಇಲ್ಲ ಇಲ್ಲಿ. ಏನಾದರೂ ಒಂದು ಕಾಳು ಕಡ್ಡಿ ಏನಾದರೂ ಚೆಲ್ಕೊಳ್ಳೋಣ ಮಾಡೋಣ ಅಂತಂದರೂ ಬಿಡಲ್ಲ ಜನಗಳು. ಒಂದೊಂದು ಪಪ್ಪಾಯ ಸಿಕ್ತು, ಕಿತ್ಕೊಂಡು ಬಂದೆ. ನನ್ನ ಮಗ ತಿಂಡಿ ತಿಂತಾ ಇದ್ದಾನೆ. ಬೇಗ ಬೇಗ ತಿಂದ್ಬಿಟ್ಟು ಹಾಟ್ಸ್ಪಾಟ್ ಗಿಟ್ಸ್ಪಾಟ್ ಏನು ಬೇಡ, ಫಟಾಫಟ್ ಅಂತ ತಿಂದ್ಬಿಟ್ಟು ಕಾಂಪೌಂಡ್ ತೊಳಿ. ಆಲೆ 10:15 ಪಾಪ. ಹಾಂ, ಅರ್ಧ ಗಂಟೆಲಿ ತೊಳ್ಕೊಡ್ತೀಯ, ಅರ್ಧ ಗಂಟೆಲಿ ಹೆಂಗೆ ತೊಳಿತೀಯ ಅಂತ ನೋಡಿದ್ದೀನಿ ನಾನು. ಈಗ ಫಟಾಫಟ್ ಅಂತೇಳಿ ಕೆಲಸ ಮಾಡಿ ಸ್ನಾನ ಮಾಡಿ ಹೊರೆ ಪೂಜೆ ಮಾಡುಮ. ಹಾಗೆ ಫ್ರೆಂಡ್ಸ್, ಫೈನಲಿ ಈಗ ನಾನು ಕೆಲಸ ಪೂಜೆ ಎಲ್ಲ ಮುಗಿಸಿ ಆ್ಯಂಡ್ ಈ ರೀತಿಯಲ್ಲಿ ಗ್ರೇ ಆ್ಯಂಡ್ ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ಬಂದಿರುವಂತಹ ಒಂದು ಸ್ಯಾರಿನ, ಸಿಲ್ಕ್ ವಿತ್ ಕಾಟನ್ ಕಾಂಬಿನೇಷನ್ ಸ್ಯಾರಿ ಇದು ವೇರ್ ಮಾಡಿದ್ದೀನಿ. ಆ್ಯಂಡ್ ಈ ರೀತಿ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಯಾವುದೇ ಥರದ್ದು ಮೇಕಪ್ ಏನೂ ಮಾಡಿಲ್ಲ, ಜಸ್ಟ್ ಬೆಳಗ್ಗೆ ಏನು ಸ್ನಾನ ಮಾಡಿದ್ದೆ ಪೂಜೆಗೆ ಮೊದಲು ಅಷ್ಟೇ. ನನಗೆ ಏನು ಸ್ಕಿನ್ ಅಲರ್ಜಿ, ಕೇರಳ ಟ್ರಿಪ್ಗೆ ಹೋಗಿದ್ದು ಬಂದಮೇಲೆ ಸ್ಕಿನ್ ಅಲರ್ಜಿ ಆಗೋಯ್ತು. ಆಗಲಿಂದ ಮೇಕಪ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಭಯ ಆಗ್ತಾಯಿದೆ. ಹಂಗಾಗಿ ನಾನು ಯಾವುದೇ ಇತ್ತೀಚೆಗಂತೂ ಯಾವ ಮದುವೆಗೆ ಹೋದರೂ ಕೂಡ ಜಸ್ಟ್ ಒಂದು ಫೇರ್ ಆ್ಯಂಡ್ ಲವ್ಲಿ ಕೂಡ ಯೂಸ್ ಮಾಡ್ತಾಯಿಲ್ಲ ನಾನು. ಫೇಸ್ ವಾಶ್ ಏನು ಮಾಡ್ತೀನೋ ಅಷ್ಟೇ, ಹಂಗೇನೆ ಬಿಟ್ಬಿಡ್ತಿದ್ದೀನಿ.
ಜಸ್ಟ್ ಲಿಪ್ಸ್ಟಿಕ್ ಹಚ್ತೀನಿ ಅಷ್ಟು. ಅದೇನೇ ಒಂದು ಗ್ರ್ಯಾಂಡ್ ಲುಕ್ನ ಕೊಡುತ್ತೆ ಲಿಪ್ಸ್ಟಿಕ್ ಹಚ್ಚೋದ್ರಿಂದ. ಅಷ್ಟು ಹಚ್ಚಿದ್ರೆ ಸಾಕು. ಸೊ ಫೈನಲಿ ಈಗ ಈ ರೀತಿ ರೆಡಿಯಾಗಿದ್ದೀನಿ. ಟೈಮ್ ಬಂದು 2 ಓ ಕ್ಲಾಕ್ ಕಂಪ್ಲೀಟ್ ಆಗಿದೆ. ಅಕ್ಕ ಆಲ್ರೆಡಿ ಅಲ್ಲೇನೇ ಇದ್ದಾಳಂತೆ ಗೃಹ ಪ್ರವೇಶದ ಮನೆಯಲ್ಲಿ. ನಾನು ಹೋಗಿ ಇವಾಗ ಜಾಯ್ನ್ ಆಗೋಣ, ಹೋಗೇನಿಲ್ಲ, ಮಾತಾಡಿಸ್ಕೊಂಡು ಊಟ ಮುಗಿಸ್ಕೊಂಡು ಬರೋದಷ್ಟೇ. ಬನ್ನಿ, ತಡ ಆಗಿದೆ, ಗೃಹ ಪ್ರವೇಶಕ್ಕೆ ಹೊರಡೋಣ. ಗೃಹ ಪ್ರವೇಶದ ಮನೆಗೆ ಬಂದೆ, ಪೂಜೆ ಎಲ್ಲ ಆಲ್ಮೋಸ್ಟ್ ಆಗೋಗಿದೆ. ಇಲ್ಲಿ ಬಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿರೋದು. ಸಿಂಪಲಾಗಿ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಮಾಡಿರೋದು, ಚೆನ್ನಾಗಿ ಬಂದೈತೆ. ಇದು ರಾತ್ರಿ ಗಣಪತಿ ಹೋಮ ಮಾಡಿರೋದಾ? ಚೆನ್ನಾಗಿ ಚೆನ್ನಾಗಿ ಮಾಡೋರಲ್ವಾ? ಚೆನ್ನಾಗಿ ಬಂದೈತೆ. ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಅಕ್ಕಂಗೆ ಫೋನ್ ಮಾಡಿ ಹೇಳಿದ್ದೀನಿ ನಾನು ಬರ್ತಾಯಿದ್ದೀನಿ ಇರು ಅಂತ. ಫ್ರೆಂಡ್ಸ್ಗಳ ಜೊತೆ ಅವ್ರ ಅಕ್ಕೋರ ಜೊತೆ ಕೂತ್ಕೊಂಡು ಊಟ ಮಾಡ್ಕೊತವಳೆ ನೋಡಿ. ನನ್ನ ಮಗಳು ಒಬ್ಳು ವೇಟ್ ಮಾಡ್ತಾವಳೆ ಮಮ್ಮಿ ಬರ್ತಾಳೆ ಅಂತ. ಎಷ್ಟು ಪ್ರೀತಿ ಐತೆ ತಂಗಿ ಮೇಲೆ ನೋಡಿ. ಅದು ನಂಗೆ ಬತ್ತೀನ ಇಲ್ವಾ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ನಾನು ಹೇಳಿದ್ದೀನಿ ಬತ್ತಾಯಿದ್ದೀನಿ ಕಣಕ್ಕ ಅಂತ.
ನಿಮ್ ವಾಯ್ಸ್ ಕೇಳಿಸ್ತೈತ ಅವ್ರಿಗೆ ಹೋಗ್ಲಿ?
ಕೇಳಿಸುತ್ತೆ.
ಆ ಕಡೆ ಹಿಡ್ದಿದ್ಯಾ?
ಇವ್ರ ಮನೆಗೆ ಇವಾಗ ಗೃಹ ಪ್ರವೇಶಕ್ಕೆ ಬಂದಿರೋದು. ಮಾತಾಡಿಸ್ಕೊಂಡು ಎಲ್ರೂ ಬರ್ತಾವ್ರೆ, ಊಟ ಚೆನ್ನಾಗೈತಾ ಅಂತ.
ಓ, ಇದಾಯ್ತು ಮಗನ ಮದುವೆ. ಆಗ ಓಡಾಡ್ತೇವೆ ಸುಮ್ಮನಿರಲೇ, ಇದು ಬೇಡ ಕಡೆ ಚೆನ್ನಾಗಿಲ್ಲ. ಥೂ.
ರೆಡಿ ಆಗ್ಬಿಟ್ಟು ಅಂತೆ.
ರೇಷ್ಮೆ ಸೀರೆ ಉಡ್ಕೊಂಡು ರೆಡಿ ಆಗವ್ರೆ, ಚೆನ್ನಾಗಿ ಕಾಣಿಸ್ತಾ ಇಲ್ವಂತೆ.
ಹಿಡಿಯ ಸರಿಯಾಗಿಲ್ಲ ಮುಚ್ಚ.
ಇದು ಬೇಡ ಕಣೆ ಅಂತ ಇನ್ಯಾವ್ದು.
ನೈಟಿಲ್ ಮಾಡಬೇಕು ಅಂತ ಅಲ್ವಾ ಇಂದ್ರಕ್ಕ?
ಏನು
ನೈಟಿಲ್ ಮಾಡಿಸ್ಕೊಳಕ್ ಆಸೆ ತಾನೇ?
ನೈಟಿ ಮಾಡಿ
ಹ್ಞೂ, ನ್ಯಾಚುರಲ್ ಬ್ಯೂಟಿ ಅಂತ.
ಹಾಂ.
ಕೂತಿದೀವಿ ತಾನೇ ಅದಕ್ಕೆ.
ಅಣ್ಣನ ಕರ್ಕೊಬರ್ಬೇಕು ತಾನೆ, ಇವ್ರು ರಾತ್ರಿ ಬರ್ಬೇಕು ತಾನೆ, ಅವ್ರ ಅಪ್ಪನ ಒಬ್ಬರು ಕಳ್ಸೋರು ನೋಡು.
ಮಮ್ಮಿ, ನಾನು ರಕ್ಷಿತವ್ರ ಮನೆ
ಬರ್ಲಿಲ್ಲ ಕಣೆ, ಬೆಂಗ್ಳೂರ್ಗೆ ಹೋಗಿದ್ದೆ ನಡಿ. ಎಲ್ಲಮ್ಮ ಹೋಗಿದ್ದೆ ರಾತ್ರಿ ಬರ್ತೀನಿ ಅಂದ್ರೆ ಬೆಂಗ್ಳೂರ್ಗೆ ಹೋಗಿದ್ದೆ ನಡಿ.
ಅಪ್ಪ ಅಪ್ಪ ಅತ್ತೆ ಅಂದ್ಬಿಟ್ಟು ಎಲ್ರಿಗೂ ಬೈತು. ಇವ್ರು ಏನು ಹೇಳೋದು ಗೊತ್ತಿಲ್ಲ, ಹೋಗ್ಬೇಕು ತಾಳೆ ಹಂಗೆ ಹಿಂಗೆ ಅಂತ ಅನ್ಕೊಂಡು ಕಿಡ್ಚಾಡ್ತೀವಿ. ಅಪ್ಪ ಬಿಡಪ್ಪ, ಬೆಳಗ್ಗೆ ಹೋಯ್ತು ಸುಮ್ನಿರಪ್ಪ, ನಿಜ ಲೇಟ್ ಆಯ್ತು ಕಣಪ್ಪ ಅದು.
ಮತ್ತೆ ಏನು ಗೊತ್ತಾ, ಕ್ಲೋಸ್ ಫ್ರೆಂಡು ಬರಬೇಕು ತಾನೇ?
ಅಲ್ವೇನೆ ನೀನು ಹೇಳು.
ಹ್ಞೂ ಹ್ಞೂ
ಅಮ್ಮ ಸ್ನಾನಕ್ಕೆ ಹೋಗಿತ್ತು, ಅದಕ್ಕೆ ಬರಲಿಲ್ಲ.
ಅವಳು ಬರಂಗಿರ್ಲಿಲ್ಲ, ಒಪ್ಕೋತೀನಿ.
ಹ್ಞೂ ಹ್ಞೂ ನಿಂಗೆ ನಿಂಗೆ ನಿಂಗುವೆ
ಈಗ ನೋಡೋಣ ಬಾ. ನಾನು ರಕ್ಷಿತವ್ರ ಮನೆಗೆ ಹೋಗಿದ್ದೆ, ಲೇಟ್ನಾಗ ಬಂದಿದ್ದು.
ನಿಂಗೆ ಒಪ್ಕೋತೀನಿ, ಇವಳೇ
ನಾನು ರಕ್ಷಿತವ್ರ ಮನೆಗೆ ಹೋಗ್ಬಿಟ್ಟು ಎಷ್ಟೊತ್ತಿಗಮ್ಮ ಬಂದಿದ್ದು?
ಅವಳಿಗೆ ಹೇಳ್ತಾ ಇರೋದು.
ಎಷ್ಟು 9 10 ಗಂಟೆ 7 9 ಗಂಟೆ.
10 ಗಂಟೆಗೆ ರೆಡಿಯಾಗಿ ಬೇಜಾರು ಸುಮ್ಮನೆ ಆಗ್ಬಿಟ್ಟಿದೆ, ಡ್ರೆಸ್ ಹಾಕ ಬರ್ಬೇಕಾಯ್ತದೆ ಅಂತ. ಮನೇಲಿರೋ ಬಟ್ಟೆ ಬರಂಗಿಲ್ವಲ್ಲ.
ಬೇಕು ಅಂದರೆ ಹೆಂಗಾರು ಬರಬೇಕು ನೀ ಈಗ.
ಓ, ನೋಡಲ್ಲಿ.
2 ಮೈಲ ಹೋಗ್ಬೇಕಿತ್ತ.
ನಾನು ನಿಮ್ಮ ಪರವಾಗೆ.
ನೀನ್ ತೆಗಿ ಅದನ್ನ.
ನಾನು ನಿಮ್ಮ ಪರವಾಗೆ ನೋಡು, ನಿಮ್ಮ ಪರವಾಗಿ ಮಾತಾಡ್ತಾ ಇದ್ದೀನಿ. ತೆಗಿಯೋದನ್ನ ತೆಗಿಯೋದನ್ನ ಅಂತಿರಲ್ಲ. ಫಂಕ್ಷನ್ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಹಾಗೆ ಅಕ್ಕನ ಮನೆಗೆ ಹೋಗಿ, ಈಗ ಹೋಗಿದ್ದು ಫಂಕ್ಷನ್ನು ಅಕ್ಕನ ಎದುರುಗಡೆ ಮನೆಯೇ ಫಂಕ್ಷನ್ ಇದ್ದಿದ್ದು. ಹಂಗಾಗಿ ಫಂಕ್ಷನ್ ಮುಗಿಸ್ಕೊಂಡು ಅಕ್ಕನ ಮನೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಈಗ ಟೈಮ್ ಬಂದು 4:30 ಆಗಿದೆ. ಮನೆಗೆ ಬಂದೆ. ಬಂದು ಇವಾಗ ನೆಕ್ಸ್ಟ್ ಏನಪ್ಪ ಅಂತ ಕೇಳೋದಾದರೆ, ನಮ್ಮ ಪಕ್ಕದ ಮನೆಯಲ್ಲಿ ಇವಾಗ ಒಂದು ನೀರುಯ್ಯೋ ಕಾರ್ಯಕ್ರಮ ಇದೆ, ಹಳದಿ ಫಂಕ್ಷನ್. ಅಲ್ಲಿಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಬರಬೇಕು. 4 ಗಂಟೆಗೆ ಅಂತ ಹೇಳಿದರು. ಇವಾಗ ರೆಡಿ ಮಾಡ್ಕೋತಾ ಇದ್ದಾರೆ, ಎಲ್ಲರೂ ಹೋಗ್ತಾ ಇದ್ದಾರೆ. ನಾನು ಕೂಡ ಹೋಗ್ಬಿಟ್ಟು ಅಲ್ಲಿನೂ ಫಂಕ್ಷನ್ ಮುಗಿಸ್ಕೊಂಡು ಬಂದು ಇನ್ನು ಮತ್ತೆ ಸಂಜೆ ರೊಟೀನ್ ಇದ್ದೇ ಇರುತ್ತಲ್ಲ, ಇನ್ನೊಂದು ರೌಂಡ್ ಫ್ರೆಶ್ ಅಪ್ ಆಗು, ಪೂಜೆ ಮಾಡು, ಅಡುಗೆ ಮಾಡು, ಎಲ್ಲನೂ ಮಾಡಬೇಕು. ಸರಿ ನೋಡುಮ, ಅಲ್ಲಿ ಆಗ್ತಾ ಇದೆ ಅಂತ ಅಂದರೆ ಅಲ್ಲಿಗೂ ಹೋಗಿದ್ದು ಬರೋಣ ನೋಡಿಕೊಂಡು. ಸೈಲೆಂಟಾಗಿ ಹೋಗಿ ಮಾಡಿದ್ರೆ.
ಮಾಡಿ ಮಾಡಿ.
ಮಾಡಿಸಿ ಆಂಟಿ ನಂಗೆ ಮಾಡ ಹುಡುಕನ್ ತಾಯಿ ಶುದ್ಧ ನಮ್ಮ ಶುದ್ಧ ಆಂಟಿ.
9 ಜನ ಮಾಡ್ರವ, ಈಗ 6 ಜನ ಹೋಗುವ ಮಾಡ್ಬೇಕು, ಶಾಸ್ತ್ರ ಮಾಡ್ಬೇಕು, ಕಲ್ತ್ಕೋ.
ನೀವಿದ್ದೀರಲ್ಲ ಮಾಡಕ್ಕೆ, ಮಾಡಿ ನೀವುಗಳು.
ಬಂದಿರೋದು ಅರ್ಶಿನ ಹಚ್ಚಿಕೆ ಅಂತಾರೆ, ಅದಕ್ಕೆ ಹಂಗಂತಾರೆ ಕೇಳಿ.
ಅರ್ಶಿನ ಹಚ್ತೀವಿ.
ಅದನ್ನೇ ಶಾಸ್ತ್ರ ಅನ್ನೋದು. ಬಂದಿದ್ರು, ಬರ್ತಾ ಇರ್ತಾರ ಅವ್ರು. ಚೆನ್ನಾಗಿ ನಾನು ಈಗ ಕೇಳ್ದೆ, ಬರ್ತಾವ್ರೆ ಅಂತ. ಸರಿಯಾಗಿ ಮುಡ್ಕವ ಇದೈತೆ. ಅದೇ ಕೂದ್ಲಿಗೆ ಸಾಕು.
ಹುಡುಗನೇ ತೋರಿಸ್ಕೊಡಿಕ್ಕಿಲ್ಲ ಕಣಪ್ಪ ಇವರು.
ಹೇಳ್ಕೊಡ್ತಾರೆ ಹೋಗು. ಯಾರು ಹಾಕಿದ್ರು ಮೊಬೈಲಲ್ಲಿ.
ಚೆನ್ನಾಗಿ ಮಾಡಿ, ಸೂಪರ್ ಆಗಿ ಮಾಡಬೇಕು.
ಕೊಡ್ಲವ? ಏನ್ ಬೇಕವ? ಕೊಡುವ, ಎಲ್ಲರಿಗೂ ಕೊಟ್ಟವ, ಆಂಟಿಯವ್ರಿಗೆಲ್ಲ ಕೊಟ್ಟ. ಹಾ, ಎಲ್ಲ ಚೆನ್ನಾಗವ್ರೆ.
ಈಗ ಬರೋರು ಕೊಡವ, ಆ ಕಡೆ ಬಂದ್ರು ನೋಡು, ಆ ಕಡೆ ಅವ್ರು ಕೊಡವ.
ಕೊಡವ, ಅಲ್ಲೇ ಕೊಡುವ.
ಚೆಂಡು.
ಹುಡುಗವ್ರ ತಂದೆ ಅಂಕಲ್ ದೂರ ಹೋಗಿ ನಿಂತ್ಬಿಟ್ಟವ್ರ ಆ ಕಡೆ, ಕೆಳಗಡೆ ಕಾಣಲ್ಲ ಅಂತೇಳಿ.
ನಿಂತ್ಕೊಂಡ್ರೆ ಕಾಣ್ತದೆ, ಕುತ್ಕೊಂಡ್ರೆ ಅದಕ್ಕೆ ಆ ಕಡೆ ಹೋಗಿ ಅನ್ನೋದು.
ಏನ ಈಗ ಶಾಸ್ತ್ರಕ್ಕೆ ಮಾತ್ರ ಉಯಿಸ್ತವ್ರ ಅಂತ ಅಂಕಲ್ ಹತ್ರ ಕೂರ್ಸ್ ಉಯ್ಸಲ್ವಾ? ಹಾ, ಇಲ್ಲಿ ಶಾಸ್ತ್ರಕ್ಕೆ ಮಾತ್ರ ಉಯಿಸ್ತಾ ಇರೋದು.
ಸ್ವಲ್ಪ ಹಾಕಿ ಒಳಗೆ ಕೊಡಿ ಎಲ್ಲ ಬಂದು ಬಂದು ಕೊಡಿ. ಹಾ, ಇಲ್ಲ ಕಣ, ಹಾಕವ ಕಣಂತೆ. ಬೆನ್ಗೂ ಸ್ವಲ್ಪ ಹಾಕಿ, ಬೆನ್ಗೂ ಸ್ವಲ್ಪ ಹಾಕವ, ಬೆನ್ಗೂ.
ನೀರು ರೈಟ್ ಇರ್ಬೇಕು, ನಾವೇ ನೀ ಐಟ್ ಇರ್ತೇವೆ.
ಕೊಡತ್ತೆ, ತೊಳ್ಕೊಂಬತ್ತೀನಿ.
ಹ್ಞೂ.
ನಮ್ ಕಡೆ ಮಾಡಲ್ಲ.
ಅದೇ ಅಪ್ಪ, ಏನೋ ಹೊಸ ಶಾಸ್ತ್ರ. ನಾವು ಸೆರೆ ಹಿಡಿತೀವಲ್ಲ, ಆ ಥರ ಮಾಡ್ತವ್ರವರು. ಅದು ಮಾಡಿಬಿಟ್ಟು ಅದನ್ನು ಹೋಗ್ತೀನಿ. ಫೋಟೋ ಮ್ಯಾನ್ಗಳು, ಕ್ಯಾಮ್ರಾಮ್ಯಾನ್ಗಳು ಜಾಸ್ತಿ ಆಗ್ಬಿಟ್ಟು ಎಲ್ಲೂ ಗ್ಯಾಪೇ ಕೊಡ್ತಾ ಇಲ್ಲ ಫೋಟೋಸ್ ವೀಡಿಯೋಸ್ ಇಟ್ಕೊಳ್ಳೋಕ್ಕೆ. ಸುತ್ತ ನಿಂತ್ಕೊಬಿಟ್ಟು ತಾನೇ ಫೋಟೋ ಹೊಡ್ಕೊತಾ ಇರ್ಬೇಕು ಅವನು.
ಒಂದಕ್ಕಿ ನುಚ್ಚಾದೋ ಒಂದಕ್ಕಿ ನುರಿಯಾದೋ ನಂದನ ಗಾನವಾದೋ, ಎಡಕ್ಕಿ ನುಚ್ಚಾದೋ ಎಡಕ್ಕಿ ನುರಿಯಾದೋ ಎಡಕ್ಕಿ ನಂದನ ಗಾನವಾದೋ, ಮೂರಕ್ಕಿ ನುಚ್ಚಾದೋ
ಹಂಗೆ ಬಗ್ಬೇಡ, ಏನಾರು ಮಾಡ್ತೀವಿ ಅವರು.
ಅಲ್ಲಲ್ಲ, ಇಲ್ಲೇ ಐತೆ, ಇಲ್ಲೇ.
ಕೂರ್ಸುತ್ತದೆಪ್ಪ. ನಿಧಾನ ಮಾಡು. ಇಸ್ಕೊಳಪ್ಪ ಯಾರಾರ.
ಓಕೆ ಫ್ಯಾಮ್, ಫೈನಲಿ ಫಂಕ್ಷನ್ ಎಲ್ಲ ಮುಗೀತು. ಗೃಹ ಪ್ರವೇಶ ಪೂಜೆ, ಇಲ್ಲಿ ಅರಿಶಿನ ಶಾಸ್ತ್ರ ಎಲ್ಲ ಮುಗೀತು. ಆ್ಯಂಡ್ ಫೈನಲಿ ಸಿಂಪಲ್ ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಈ ವ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ಅಂತ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you all. ನನಗೆ ಜಾಸ್ತಿ ಎಲ್ಲೂ ಕವರೇಜ್ ಮಾಡೋದಕ್ಕಾಗಿಲ್ಲ, ಯಾಕೆ ಅಂತಂದರೆ ನಿಮಗೇನೆ ಗೊತ್ತಿದೆ.
ನನಗೆ ಸಿಕ್ಕಾಪಟ್ಟೆ ಕೆಮ್ಮಿರೋ ಕಾರಣ ಕೆಮ್ಮೇನಾಗಿದೆ ಅಂತ ಅಂದರೆ ಸುಸ್ತಾಗುತ್ತೆ. ಜಾಸ್ತಿ ನಿಂತ್ಕೊಂಡೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಕೂತಿರೋ ಕಡೆನೇ ಎಷ್ಟು ಕವರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಷ್ಟು ಮಾಡಿದ್ದೀನಿ ಅಷ್ಟೇ. ಇಲ್ಲೂ ಅಷ್ಟೇ, ಎಲ್ಲೋ ಫಂಕ್ಷನ್ ನಡೆಯೋ ಕಡೆ ಮನೆ ಒಳಗಡೆನೂ ಇನ್ನೂ ಏನು ಭತ್ತ ಹಿಡಿಯೋ ಶಾಸ್ತ್ರ, ಅಕ್ಕಿ ಒನೆಯೋ ಶಾಸ್ತ್ರ, ಮತ್ತು ಒಳಗಡೆ ಗಂಡಿಗೆ ಮಾಡಿದ ಶಾಸ್ತ್ರ ಎಲ್ಲನೂ ನಡೀತು. ಹೋಗಲಿಲ್ಲ ನಾನು. ಅಲ್ಲೆಲ್ಲ ಒಳಗಡೆ ಹೋಗಿ ಕೂತ್ಕೊಳ್ಳೋಕೆ ಜಾಗ ಇರಲಿಲ್ಲ, ನಿಂತ್ಕೋಬೇಕಿತ್ತು. ಆಗಲೇ ಹೇಳ್ದಂಗೆ ನನಗೆ ನಿಂತ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಅನ್ನಿಸ್ತಾಯಿತ್ತು, ಸುಸ್ತು ಅನ್ನಿಸ್ತಾಯಿತ್ತು. ರೀ ಟ್ಯಾಬ್ಲೆಟ್ ತಂದ್ರಾ? ಟ್ಯಾಬ್ಲೆಟ್ ಥರ ಕೇಳಿದ್ನಲ್ಲ ಅನ್ನಿಸ್ತಾಯಿತ್ತು. ಹಂಗಾಗಿ ಕೂತಿರೋ ಕಡೆಗಳಲ್ಲಿ ನನಗೆ ಎಷ್ಟು ಕವರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಷ್ಟೇ ಮಾಡ್ಕೊಂಡಿದ್ದು. ಹೊರಗಡೆ ನೀರು ಹಾಕ್ಬೇಕಾದ್ರೂ ಅಷ್ಟೇ, ಎಲ್ಲ ನಿಂತ್ಕೊಂಡು ಮಾಡ್ಕೊಂಡ್ರು ನಂಗೆ ಖಂಡಿತವಾಗ್ಲೂ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಎಷ್ಟು ಸಾಧ್ಯ ಅಷ್ಟು ಕವರ್ ಮಾಡಿದ್ದೀನಿ, it's okay. ಒಂದು ಸ್ಮಾಲ್ ವ್ಲಾಗ್ ಇದಾಗಿತ್ತು. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಈಗ ಹಾಕಿರುವಂಥ ಎಲ್ಲ ವೀಡಿಯೋಗಳನ್ನೂ ನೋಡ್ತಾ ಇರಿ. ಇದೇ ರೀತಿ ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ಇರಲಿ ಅಂತ ಹೇಳ್ತಾ bye bye, love you all.